ಸ್ವಲ್ಪ ತಗೊಂಬಿಡ ಸ್ವಲ್ಪ.
ಯಾವುದು? ಈಗ ನಮ್ಮ ಎ I C C ಅಧ್ಯಕ್ಷರು ಯಾರು ಮಾತಾಡಬಾರ್ದು ಅಂತ ಹೇಳಿದ್ದಾರೆ ಅಂತ ನೀವೇ ತೋರಿಸ್ತಾ ಇದ್ದೀರಿ ಬೆಳಗ್ಗೆ ಅಂದ್ರೆ ಟಿವಿನಲ್ಲಿ, ಪತ್ರಿಕೆನಲ್ಲಿ. ಅಲ್ಲಪ್ಪ, ಎ I C C ಅಧ್ಯಕ್ಷರು ಪರಮೋಚ್ಚ ಅಧಿಕಾರ ಹೊಂದಿರತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿ. ಅವ್ರೇನು ಹೇಳಿದ್ದಾರೆ? ನಿಮ್ಮ ಕೆಲಸ ನೀವು ಮಾಡ್ರಪ್ಪ, ಬೇರೆ ಎಲ್ಲ ಕೆಲಸ ತೀರ್ಮಾನ ನಾವು ಮಾಡ್ತೀವಿ, ನೀವು ಯಾರು ಮಾತಾಡಬಾರ್ದು ಅಂತ ಹೇಳಿದ್ದಾರೆ. ನೀವೇ ಪತ್ರಿಕೆನಲ್ಲಿ, ಮಾಧ್ಯಮದಲ್ಲಿ ಎಲ್ಲ ಬರೆದಿದ್ದೀರಿ. ನಾವು ಆ ಪ್ರಕಾರ ಇರಬೇಕೋ ಬೇಡ ನೀವು ಹೇಳಿ ನೋಡೋಣ. ಇರ್ಬೇಕು ತಾನೆ? ಮತ್ತೆ ಇರಬೇಕು ಅಂತ ನೀವೇ ಹೇಳಿ ತಿರ್ಗಾ ಕೇಳ್ತೀರಲ್ಲ. ಯಾರು? ಈಗ ನಾವೆಲ್ಲ ಇಲ್ಲಿ ಕೂತಿದ್ದೀವಪ್ಪ, ಇದು ಸಭೆ ಅಂತ ಅನ್ಕೊಂಡ್ಬಿಟ್ರೆ ಯಾರನ್ನ ನಾವು ಅದಕ್ಕೆ ಉತ್ತರ ಹೇಳಕ್ಕಾಗ್ತದೆ? ಆ ಬೆಂಗಳೂರು ನಿರಂತರ ಮಾಡ್ತೀವಿ, ಅದೇನು ಒಂದಲ್ಲ ಎರಡಲ್ಲ. ನಮ್ಮ ಕೋಆಪರೇಟಿವ್ಸ್ ಉದ್ದೇಶ ಇರ್ತಕ್ಕಂಥದ್ದು ರೈತಾಪಿ ಕುಟುಂಬದವ್ರಿಗೆ ಹೆಚ್ಚು ಸಾಲ ಕೊಡಬೇಕು ಅಂತ. ನಾವು ನಾನ್ ಅಗ್ರಿಕಲ್ಚರ್ ಲೆಂಡಿಂಗ್ಗೆ ಮತ್ತೊಂದು ಮಗದೊಂದಕ್ಕೆ ಸಾಲ ಕೊಡ್ತಕ್ಕಂಥ. ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.